ಓನು ಬಂಗಾರಿ, ಏನು ನೋಡ್ತಾ ಇದೆಯಾ? ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ಗೊತ್ತಾ ಈ ಬಟ್ಟೆಲಿ? ನನ್ನೇ ನೋಡ್ತಾ ಇದೆಯಾ? ಇವತ್ತು ಎಲ್ಲರೂ ಸೇರ್ಕೊಂಡು ನಿನ್ಗೆ ಹೆಸರಿಡ್ತಾ ಇದೀವಿ. ಚಿನ್ನೋ, ಯಾವ ಕಡೆಗೆ ನೋಡ್ತಿದ್ದಾನೋ? ರೀ, ಅತ್ತೆ ಮಾವ ಇಲ್ಲಿ? ಇಲ್ಲ, ಆಚೆ ಇರಬೇಕು. ಸ್ವಾತಿ ಅಕ್ಕ ಬಾಬಾ ಬಂದಿಲ್ವಾ? ಯಾಕೆ ಬರಲಿಲ್ಲ? ನಿಮ್ಮ ಜೊತೆನೇ ಬರ್ಬೇಕಲ್ವಾ? ಅಯ್ಯೋ ಬಿಡು, ಬರಲಿಲ್ಲ ಅವರು. ಜೊತೆಲೇ ಹೋಗೋಣ ಬನ್ನಿ ಅಂದ್ರುವೆ ಹುಷಾರಿಲ್ಲ ಹಂಗೆ ಹಿಂಗೆ ಅಂತ ಸುಮ್ಮನೆ ಸುಳ್ಳನ್ನೇ ಹೇಳ್ತಾರೆ. ಹೌದಾ? ಯಾಕೆ, ಏನಾಯ್ತು ಅವ್ರಿಗೆ? ಚೆನ್ನಾಗೇ ಇದ್ರಲ್ಲ? ಗೋದಿ ಏನೋ ಗೊತ್ತಿಲ್ಲಪ್ಪ, ಇವಾಗ ಅದಕ್ಕೆ ಚೇಂಜ್ ಆಗ್ಬಿಟ್ಟಿದ್ದಾರೆ. ಅದೇ ಹಾಸ್ಪಿಟ್ಲಿಂದ ಅವ್ರು ಡೈರೆಕ್ಟಾಗಿ ಮನೆಗೆ ಹೋದವರು ನಮ್ಮ ಮನೆಗೆ ಬಂದೇ ಇಲ್ಲ, ತವ್ರ ಮನೆಯಲ್ಲೇ ಇದ್ದಾರೆ. ಹೌದಾ? ಹೌದು ಬಿಡು, ಏನಾದರೂ ಮಾಡ್ಕೊಳ್ಳಿ. ಎಲ್ಲರೂ ಎಲ್ಲಿ ಕಾಣ್ತಿಲ್ಲ? ಇಲ್ಲೇ ಎಲ್ಲೋ ಇದ್ದಾರೆ. ಕರೀರಿ ಅತ್ತೆ ಮಾವನ. ಅತ್ತೆಗೆ ತುಂಬ ಇಷ್ಟ ಇವನಂದ್ರೆ. ಪಾಪನ ಎತ್ಕೊತಾರೆ, ಕರೀರಿ. ಹಾಂ, ನೋಡ್ತೀನಿ ಎಲ್ಲವ್ರೆ. ಓ, ಇಲ್ಲೇ ಬರ್ತಿದ್ದಾರಲ್ಲ.
ಓಹೋ, ಹಲೋ ಬಂಗಾರಿ, ಬಾಯ್ಲಿ. ಮ್ವಾ. ಬಂಗಾರ ಇದು ಬಂಗಾರ. ಏನು ನೋಡ್ತಿದ್ದಾನು? ಖುಷಿಯಾಗಿದ್ಯಾ ನನ್ಗೆ ಹೆಸರು ಕಟ್ತಾವ್ರೆ ಅಂತ? ಏನು ಹೆಸರು? ನಿಮ್ಮ ಅಜ್ಜಿ ಹುಡುಕಿರೋದು ನಮ್ಮ ಮಗನ್ಗೆ ಇದೇ ಹೆಸರು ಕಟ್ಬೇಕಂತ.
ಹ್ಞೂ ಮತ್ತೆ ನನ್ನ ಮೊಮ್ಮಗನಿಗೆ ನಾನೇ ಹೆಸರು ಹುಡುಕಿದ್ದೀನಿ. ಅಳ್ತಿಲ್ಲ, ಎಷ್ಟು ಖುಷಿಯಾಗಿದ್ದಾನೆ ನೋಡಿ. ಕೊಡಿ, ನಾನು ಎತ್ಕೋತೀನಿ.
ಓದಿ ಅಜ್ಜಿ ಹತ್ರ ಹೋಗ್ತಿ ಬಂಗಾರಿ?
ಅವ್ನು ನನ್ನ ಹತ್ರ ಬರ್ದೇ ಇರ್ತಾನ. ಚೆನ್ನಾಗಿದ್ದೀರಾ ಮಾವ?
ಹ್ಞೂ ಅಮ್ಮ, ಚೆನ್ನಾಗಿದ್ದೀನಿ.
ಬಿಡ್ರಿ, ನಾನು ಎತ್ಕೋತೀನಿ. ನಸಿವತ್ತು ನಿನ್ನ ಹೆಸರು ಕರಿತಾ ಇರ್ಬೋದು ಅಲ್ವಾ? ಓ, ನಗಡ್ತಾನೆ ನನ್ನ ನೋಡಿ. ನಗಡ್ತಾ ಇದೀಯಾ ಅಜ್ಜಿ ನೋಡಿ? ಜಾಣ ಮಗ ನೀನು, ಅಳ್ಬಾರ್ದು, ಮತ್ತೆಲ್ಲ ನಗಾಡ್ಕೊಂಡಿರ್ಬೇಕಾಯ್ತಾ? Good bye.
ಸರಿ, ಮಗುನ ಪೂಜನ್ ಕೈಯಲ್ಲಿ ಕೊಡು. ಅದೇನು ಶಾಸ್ತ್ರ ಅವ್ರು ಮಾಡಲಿ, ಆಮೇಲೆ ಎತ್ಕೊಳ್ಳುವಂತೆ.
ಸರಿ ತಗೋ ಪೂಜಾ ಮಗುನ. ಪರವಾಗಿಲ್ಲ, ಎತ್ಕೊಳ್ಳಿ ಅತ್ತೆ. ಪರವಾಗಿಲ್ಲ ಅಮ್ಮ, ಆಮೇಲೆ ಕರ್ಕೋತೀನಿ. ಇವಾಗ ನಿನ್ನ ಹತ್ರ ಇರ್ಬೇಕೇನೋ? ಹಾಂ, ಎತ್ಕೋ. ಬರ್ತೀನಮ್ಮ ಒಂದು ನಿಮಿಷ. ಸರಿ ಅತ್ತೆ. ಓಹೋಲೋ ಚಿನ್ನ, ಎಲ್ಲರನ್ನೂ ನೋಡ್ತಿದ್ದೆ ಕಣ್ಬಿಟ್ಕೊಂಡು ಏನೇನು ಮಾಡ್ತಾ ಇದ್ದಾರೋ ಅಂತ. ಓಹ್, ಬಟ್ಟೆ ನೋಡುವ ಬಟ್ಟೆಯಾ? ಯಾರು ತಕೊಟ್ಟಿದ್ದು ಬಟ್ಟೆ? ಯಾರು ತಕೊಟ್ಟಿದ್ದು? ನನ್ನ ಮಗ ರಾಜ್ಕುಮಾರ. ಓನ್ ನೋಡ್ತಿದ್ದದು, ಓನ್ ನೋಡ್ತಿದ್ದದು? ಸರ ನೋಡವ ಸರವ. ನಿಮ್ಮಮ್ಮ ನೋಡು ನಿಂಗೆ ಬಟ್ಟೆ ಹೆಂಗ್ ಜೋಡಿಸಿದಳು. ಹಿಂಗೆಲ್ಲ ರೆಡಿ ಮಾಡಬೇಡ ಮಮ್ಮಿಯನ್ನು, ಹಂಗನ್ನು ದೃಷ್ಟಿ ಆಯ್ತದೆ ನಂಗೆ, ರೆಡಿ ಮಾಡಬೇಡ ಅಂತ ಗೊಂಬೆ ಹೆಂಗ್ ಮಾಡಿ ನಿಲ್ಸವಳೆ. ಕನವ ಪೂಜಾ, ಜಾಸ್ತಿ ರೆಡಿ ಮಾಡಬೇಡ, ದೃಷ್ಟಿ ಆದದ್ ಮಗಿಗೆ. ಏನ್ ರೆಡಿ ಮಾಡಿದನು? ಹೊಸ ಬಟ್ಟೆ ಹಾಕಿನ ಅಷ್ಟೇ ತಾನೇ. ನನ್ನ ಮಗ ಸುಂದ್ರ. ನಿಮ್ಮ ಅತ್ತೆ ಮಾವ ಎಲ್ಲವಾ? ಇಲ್ಲೇ ಇದ್ರಲ್ಲ, ಆ ಕಡೆಗೆ ಹೋದ್ರು. ಸರಿ ಸರಿ, ಬಂದವ್ರನ್ನೆಲ್ಲ ಚೆನ್ನಾಗಿ ಮಾತಾಡ್ಸು. ನಿನ್ ಗಂಡ ಇಲ್ಲ? ಎಲ್ಲ ಆ ಕಡೆನೇ ಹೋದ್ರು ಅತ್ತೆ ಮಾವನ ಜೊತೆ. ಏನ್ ನೋಡ್ತಿದ್ದು? ಏನ್ ನೋಡ್ತಿದ್ದದು ಅಷ್ಟೊತ್ತಿಂದ? ಅಜ್ಜಿ ನೋಡ್ತಿದ್ದ? ಅಜ್ಜಿಯ? ನಿಮ್ ದೊಡ್ಡಮ್ಮ ನೋಡವ, ನಿಮ್ ದೊಡ್ಡಮ್ಮನ ನಿನ್ ಸಾಕ್ತಾವಳೆ ಅವಳು. ಅದೇನ್ ಬಿರ್ಬಿರಿನ್ ಮಾಡ್ರಿ. ಯಾವ ಟೈಮ್ಗೆ ಹೇಳಿದ್ರು ಆ ಟೈಮ್ಗೆ. ಸುಮ್ಮನೆ ಯಾವಾಗ ಬೇಕು ಅವಾಗ ಮಾಡಕ್ಕದ. ಎತ್ತಾಗೋದ ಸತೀಶವನು? ಇಲ್ಲೇ ಅವನೇ ಕರಿತೀನಿ. ಕರಿ ಕರಿ, ಅದೇನು ತಟ ತಟನ್ ಮಾಡಿಸಿ. ತೊಟ್ಲುಗ್ ಹಾಕದ್ ಮಗವ? ಹ್ಞೂ, ತೊಟ್ಲುಗ್ ಹಾಕ್ಬಿಟ್ಟು ಮಾವನ ಕೈಲಿ ಕಿವಿಲಿ ಹೇಳ್ಸೋದು ಹೆಸ್ರ. ಇನ್ನೇನು ಅಷ್ಟೇ ತಾನೇ. ಅಡುಗೆ ಎಲ್ಲ ರೆಡಿ ಇದ್ದದಾ? ಹ್ಞೂ, ಎಲ್ಲ ರೆಡಿ ಆಗದೆ. ಎಲ್ಲ ಮುಗಿಸ್ಬಿಟ್ರಾ? ಎಲ್ಲ ಆಗದೆ. ಆದ ತಕ್ಷಣ ಊಟಕ್ಕೆ ಕೊಡದೆ. ಯಾರಿಂಗ್ ಡೆಕೋರೇಷನ್ ಮಾಡಿರೋದು? ಪೂಜನೆಯ. ಅವಳೆ ಮಾಡಿರೋದು ಹಿಂಗೆ. ಚೆನ್ನಾಗಿ ಮಾಡೋಳೆ. ಸಾಕಪ್ಪ ಇಷ್ಟು. ಇದಕ್ಕಿನ್ ಬೇಕಾ? ಚೆನ್ನಾಗಿ ಮಾಡೋಳ ಅವಳೆಯ. ಎಲ್ಲ ಯಾರು ಬಂದೇ ಇಲ್ಲ? ನಿಮ್ಮವ್ವ ಬತ್ತಾ? ಆ ರಾಣಿ ರಾಣಿ ಗಂಡ ಅವ್ರ ಮನೆಯವ್ರು ಯಾರು ಬಂದಿಲ್ವಾ? ಇದೇ ಕತೆ. ಎಲ್ಲಿದ್ದೀರಿ ನೀವು? ಆಗ್ಲೇ ಬಂದ್ರಲ್ಲ. ನಮ್ಮ ಅವ್ವ ನನ್ನ ತಮ್ಮನೆಡ್ತಿ ಇಬ್ರು ಬಂದಿಲ್ವಾ? ಓಹೋ, ನಿನ್ನ ತಮ್ಮನೆಡ್ತಿನೂ ಬಂದಿದ್ದಾಳ? ನಿನ್ ತಮ್ಮ? ಇಲ್ಲ ಇಲ್ಲ, ಅವ್ನು ಬಂದಿಲ್ಲ. ಅವಳು ಬಂದವಳ ಅಷ್ಟೇ. ನಮ್ಮ ಅವ್ವನ್ ಬಿಟ್ಟು ಅಳ್ಳಾಡ್ತಾ ಇಲ್ಲ, ಜೊತೆಲೇ ಅವಳೆ. ಏನಂಗೆ ಕಾಣೆದು ಏನಂಗೋ. ಸರಿ ಸರಿ, ಕರಿ ನಡಿ, ಎಲ್ರೂ ಕರಿ. ಸತೀಸನ್ ಕರಿ ಅವನ್ನ. ಹ್ಞೂ, ಕರಿತೀನಿ.
ಮಗ್ನೆ ಓನ್ ನೋಡೋದಿದ್ದು ಅಷ್ಟೊತ್ತಿಂದ? ಪರವಾಗಿಲ್ಲ, ಅಳಕಿಲ್ಲ ಇವತ್ತು, ನಗಾಡ್ಕೊಂಡು ನಿಂತಿದ್ದಿ. ಹಿಂಗೆ ಇರು, ಎಲ್ಲ ಬಂದು ಹೋಗ್ ಗಂಟೆ ಆಯ್ತಾ? ಅಕ್ಕ ಚೆನ್ನಾಗಿರೋ ಸೀರೆ ಉಟ್ಕೋಬೇಕು ತಾನೆ, ಇದೇನಿದು ಹಳೆ ಸೀರೆ ಸೀರೆ ಹಾಕ ನಿಂತಿದ್ದಿ? ಅಯ್ಯ ಯಾವ್ದಾದ್ರೇನ ಹಾಕವ. ಏ ಚೆನ್ನಾಗಿರೋದು ಉಟ್ಕೊಳ್ದನೆಯ, ಅಷ್ಟೊಂದವೇ ನಿಂತವೇ ನನ್ನವೇ. ಒಂದು ಹೊಸಾದ್ನ ತಂದ್ಕೊಟ್ಟಿವ್ನಿ, ಹೊಸಾದ್ ಉಟ್ಕೊಳ್ದನೆಯ, ಇದು ಉಟ್ಕೊಂಡಿದ್ಯಲ್ಲ ನಿನ್ ತಂದ್ಕೊಟ್ಟಿರೋದಕ್ಕೆ ವಾರ ಅವಕೆನೆ ಹೊಲ್ಸಿಲ್ಲ, ಸಿಕ್ಕಿಲ್ಲ ಹಾಕು ಏನಂತೆ. ಏ ಸರಿ ಬಿಡು. ಈಗ ಬಂದ್ರಾ? ಈಗ ಬಂದ ರಾಣಿ? ಹಾಂ ಈಗ ಬಂದು. ಹ್ಞೂ ಅಕ್ಕ. ಹಾಂ ಬನ್ನಿ. ಅವ್ವ ಈಗ ಬಂದ? ಈಗ ಬಂದ್ರತೆ? ಕಣ್ ರೋಜಾ ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗೀನಿ. ಚಿನ್ನು ನೋಡು, ನಿಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಬಂದಿವಿ. ರಾಣಿ ಚೆನ್ನಾಗಿದ್ಯಾ? ಹ್ಞೂ ಅಕ್ಕ ಚೆನ್ನಾಗೀನಿ. ಅದೇನು ಬಿರ್ಬಿರ್ ಮಾಡ್ರವ ಎಲ್ಲ ಒಂದು ಸತೀಸ? ಬವ್ವ ಈಗ ಬತ್ತಿದ್ಯಾ? ಅತ್ತೆ ಚೆನ್ನಾಗಿದ್ದೀರಾ? ಹ್ಞೂ ಕಣವ ಚೆನ್ನಾಗಿನಿ. ಮಾವ ಬರ್ನಿಲ್ವಾ? ಇಲ್ಲ ಕಣವ ಬಂದಿಲ್ಲ. ಬನ್ನಿ ಎಲ್ರುವೆ, ಕರಿಯನ್ನ ಸತೀಸನ ಅವ್ರು ಹೇಳಿದ ಟೈಮ್ಗೆ ಹೆಸರು ಕಟ್ಬಿಡದ. ಬನ್ನಿ ನಿಂತ್ಕೊಳ್ಳಿ ಅತ್ತೆ. ಅಯ್ಯೋ ಉಳ್ಯಾಕ ನನ್ನ ಬಾಲನೇ ಇಟ್ಕೊಂಡಿದ್ದಾಳು, ಬಾತ್ರೂಮ್ ಹೋದ್ರ ಜೊತೆಗೆ ಬರ್ತಾಳಲ್ಲ. ಪೂಜಾ ಮಗಿನ ತೊಟ್ಲಗೆ ಹಾಕವ. ಸತೀಸ ಬಾಲ ಬಾ, ಮಗಿ ಕಿವಿಲಿ ಹೆಸರು ಹೇಳ್ಬಾ ಮೂರು ಸತಿ. ಕಿವಿಲಿ ಹೇಳಣ ಹೆಸ್ರಾ? ಯಾಕಂತ ಹೇಳಪ್ಪ ಹೇಳು. ಗೊತ್ತಾ ಏನು ಹೆಸರು ಅಂತ? ಗೊತ್ತು ಕಣಕ, ನೀನೇ ಹೇಳ್ನಿಲ್ವಾ? ಸರಿ ಹೇಳಪ್ಪ. ಅದ್ವಿಕ್ ಅದ್ವಿಕ್ ಅದ್ವಿಕ್. ಆಯ್ತು ಬಿಡಪ್ಪ ಸರಿ. ಲೋ ಅದ್ವಿಕು, ನಿಮ್ಮ ಅಜ್ಜಿ ಒಳ್ಳೆ ಹೆಸರು ನೋಡ್ತಾರೆ ಬಿಡು, ಚೆನ್ನಾಗದೆ ಚೆನ್ನಾಗದೆ ಹೆಸರು. ಹ್ಞೂ ತೊಟ್ಲಲ್ಲೇ ಇರಲಿ. ನಡೀರಿ ಊಟ ಮಾಡಿ ನಡೀರಿ ಎಲ್ಲರೂ. ಪಾರ್ವತಿ ನಡಿ, ಊಟ ಬಡ್ಸೋದು ನಡಿ. ರೋಜಾ ನಡಿಯವ, ಬನ್ನಿ ಬನ್ನಿ ಊಟ ಮಾಡಿ ಬನ್ನಿ ಎಲ್ಲರೂ. ಅದ್ವಿಕ್ ಚೆನ್ನಾಗಿದ್ದದ ಹೆಸರು ಅದ್ವಿಕ ನಿನ್ನ ಹೆಸರು? ಚಿನ್ನ ಇದು. ತೊಟ್ಲಲ್ಲೇ ಇರ್ಲಿ ಬಿಡವ ಇವತ್ತು. ಹ್ಞೂ ಸರಿ ಅತ್ತೆ, ಊಟ ಮಾಡೋಗಿ. ಹ್ಞೂ ಮಾಡ್ತೀನಿ ಅತ್ತೆ, ಬನ್ನಿ ಊಟ ಮಾಡ್ಕೊಂಡು ಹೊರಡೋಣ. ಅಯ್ಯೋ ನೀನು ಯಾಕೆ ನನ್ನ ಹಿಂದ್ಗಡೆ ಸುತ್ತದೆ ಹಿಂಗೆ? ನಡಿ ಬರ್ತೀನಿ. ಬನ್ನಿ ಅತ್ತೆ ಊಟ ಮಾಡೋಣ. ನಡಿ ನೀನು ಮಾಡೋಗು ಬರ್ತೀನಿ. ಬನ್ನಿ ನೀವು ಊಟ ಮಾಡ್ಕೊಂಡು ಹೋಗೋಣ. ಏ ಬನ್ನಿ ಅತ್ತೆ, ಇರ್ಲಿ ಮಗಿನ ಮಾತಾಡ್ಸ್ಕೊ ಬರ್ತೀನಿ. ನೀನು ಹೋಗು ಬರ್ತೀನಿ. ಇಲ್ಲ ಇಲ್ಲ ನಾನು ನಿಮ್ಮ ಜೊತೆನೇ ಇರ್ತೀನಿ, ಬನ್ನಿ ನೀವು, ಆಮೇಲೆ ಮಾತಾಡ್ಸ್ಕೊಂಡು ಹೋಗೋಣ. ಸರಿ ಊಟ ಮಾಡೋಗಿ ನೀವು. ಹಾಂ ಮಾಡ್ತೀನಿ ಆಮೇಲೆ. ಬಾ ಕಾವ್ಯ. ಏನು ಹೆಸರಿಟ್ಟಿದ್ರಿ ಪೂಜಾ? ಅದ್ವಿಕ್ ಅಂತ. ಓಹೋ ಅದ್ವಿಕ್ ಅಂತನಾ? ಅದ್ವಿಕ್ ಪರವಾಗಿಲ್ಲ, ನಗ್ನಗ್ತಾ ಆಡ್ತಾನಲ್ಲ. ಹಾಂ ಅದ್ವಿಕ. ಅದೇನೋ ನಂಗೆ ಹೆಸರು ಹೇಳಕ್ ಬರ್ತಿರಲ್ಲ ತಾಯಿ ಪೂಜಾ. ಯಾರ ಹೆಸರು ಹುಡುಕಿರೋದು? ನಮ್ಮ ಅತ್ತೆನೇ ಆಂಟಿ ಹೆಸರು ಸೆಲೆಕ್ಷನ್ ಮಾಡಿರೋದು. ಏನವ ನಮ್ಗೆ ಕರೆಯಕ್ಕೆ ಬರೀಕಿಲ್ಲ, ಒಂಚೂರು ಈಸಿಯಾಗಿರೋದು ಕಟ್ಬೇಕು ತಾನೇ. ಹಾಂ ಇರಲಿ ಬಿಡು, ನಿಮ್ಮ ಅತ್ತೆ ಅಷ್ಟೊಂದು ಆಸೆ ಮಾಡ್ತದೆ. ಅದ್ವಿಕ್ ತಗೋ ಗಿಫ್ಟು. ಏನು ಬೇಕು ನಿಂಗೆ? ಏನು ಬೇಕು ತಗೋ ಪೂಜಾ. ಅಯ್ಯೋ ಇದನ್ನೆಲ್ಲ ಯಾಕೆ ತರಕೋದೆ? ಪರವಾಗಿಲ್ಲ ತಗೋ ಪೂಜಾ. ಸರಿ ಆಂಟಿ ಊಟ ಮಾಡಗಿ, ಊಟ ಮಾಡೋಗು ಕಾವ್ಯ. ಹ್ಞೂ ಮಾಡ್ತೀವಿ. ನೋಡಿ ಮಗ ಎಷ್ಟು ಚೆನ್ನಾಗದೆ. ನಿನ್ನ ಗಂಡ ಬಿಟ್ಟೋಗೋದು ಹೋದ, ಒಂದು ಮಗ ಆದ್ಮೇಲೆ ಯಾರು ಹೋಗಿದ್ರೆ ಹೆಂಗೋ ಮಗಿನ ಮಕ ನೋಡ್ಕೊ ಇರ್ಬೋದಿತ್ತು ನೀನುವೆ. ಏ ಬವ್ವ ಸುಮ್ಮನೆ ಎಲ್ಲೆಲ್ಲ ಏನೇನೋ ಮಾತಾಡ್ತಿದ್ದಿ, ಆ ಜಾಗದಲ್ಲಿ ಏನು ಮಾತಾಡ್ಬೇಕಂತ ಗೊತ್ತಾಯ್ತಿಲ್ಲ ನಿನಗೆ. ಬಾ ನಡಿ, ಊಟ ಮಾಡೋದಾಯ್ತು, ಹೊಟ್ಟೆ ಸಿಗ್ತದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನನ್ನ ಮಗನ ಹೆಸರು ಅದ್ವಿಕ್ ಅಂತ. ಹೆಂಗಿದೆ ಹೆಸರು? ನೀವೇ ಹೇಳಿರೋದು. ಒಂದು ನಾಲ್ಕೈದು ಹೆಸರು ಇತ್ತು, ನನಗೂ ಯಾವ್ದು ಸೆಲೆಕ್ಟ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಅದ್ವಿಕ್ ಅನ್ನೋದು ಇಬ್ಬರು ಹೇಳಿದ್ರು, ಅದಕ್ಕೆ ಇಬ್ಬರು ಹೇಳಿದಾರಲ್ಲ ಒಂದೇ ಹೆಸರು ಅಂದ್ಬಿಟ್ಟು ಇದನ್ನೇ ಇಟ್ಟಿದ್ದೀನಿ. ಬೇರೆಯವ್ರು ಹೇಳಿರೋ ಹೆಸರು ಇಟ್ಟಿಲ್ಲ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಒಂದೇ ಹೆಸರಲ್ವ ಇಡೋಕ್ಕಾಗೋದು, ಅದು ಆ ಹೆಸರು ಇಬ್ಬರು ಹೇಳಿದ್ದಾರೆ ಅನ್ನೋಕ್ಕೋಸ್ಕರ ಇಟ್ಟಿದ್ದೀನಿ. ಯಾರಿಗಾದ್ರು ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ.
ಓಕೆ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹೆಸರು ಚೆನ್ನಾಗಿದ್ಯಾ ಅಂತ ಹೇಳಿ.